3 ವರ್ಷದಿಂದ ಇರೋದ್ರ ತೋಟದಲ್ಲಿ ಬೆಳೆ ಆಗಿದೆ. ನನ್ ಮಗಗ್ ಸ್ವಲ್ಪ ಹುಷಾರಿರ್ಲಿಲ್ಲ, ಅವನ್ಗೂ ಅಷ್ಟು ಪರವಾಗಿಲ್ಲ.
ಸ್ಥಳದಲ್ಲಿ ಸಿಗುತ್ತೆ ಸೂಕ್ತ ಪರಿಹಾರ.
ಈಶ್ವರಿಯೇ ಶಂಕರಿಯೇ ಶಾಂಭವಿಯೇ ಭೈರವಿಯೇ ಪಾರ್ವತಿಯೇ
ನಂಬಿದ್ರೆ ನಂಬಿ ಇಲ್ಲಿಯ ದೇವಾನು ದೇವತೆಗಳ ಪವಾಡಗಳು.
ಆ ಅಮ್ಮನೇನ ನಾನು ಕೈಯಾಗ ಎತ್ಕೊಂಡ್ರೆ, ನನ್ನ ಕೈಯಾಗ ಕೆಲಸ ಮಾಡಿದ್ರೆ ಮಾತ್ರ ಆ ಅಮ್ಮನು ಆಶೀರ್ವಾದ ತಕೊಂಡೋಗಿ ನಾನು ಮಾಡಿರೋ ದೇವ್ರಗ ಬಲ ಕೊಡ್ತೀನಿ. ನಿಮ್ಮ ಸೋದಿನಕ್ಕೆ ಬರ್ಬೇಕಂತಿದ್ದೀನಿ, ಅಷ್ಟೊಳಗಾಗಿ ನೀವು ಈ ತರ ಮಾಡ್ಬಿಟ್ಟಿದ್ರಿ. ನೀವು ತಪ್ಪು ಮಾಡಿರೋದ್ರಿಂದ ನಾನು ಕಷ್ಟ ಕೊಟ್ಟಿದ್ದೀನಿ. ಈ ಕಷ್ಟ ಪರಿಹಾರ ಆಗ್ಬೇಕಂದ್ರೆ ನಾನು ಇಲ್ಲೊಂದು ಗುಡಿ ಕಟ್ಟಿ
ಸಮಸ್ಯೆ ಇತ್ತು, ಬಗೆಹರಿಸಿದ್ದಾರೆ ನಮ್ಗೆ. ಇಲ್ಲಿ ಬಂದ ಮೇಲೆ ಬಗೆಹರಿದೆ ನಮ್ಗೆ.
ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು.
ಇಲ್ಲಿ ಕ್ಷಣದಲ್ಲಿ ದೆವ್ವ ಭೂತ ಹೊರಗಡೆ ಬರುತ್ತದೆ.
ಚದುರಿ ಹೋಯ್ತು ಕಳಿತ ಇವಳ ಕಣ್ಣ ನೋಡಿ, ದಿಕ್ಕು ದಿಕ್ಕಿಗೂ ದಿಗಿಲು ಬಂತು ಇವಳ ವೇಗ ರಭಸ ನೋಡಿ, ಪೊಗರು ತುಂಬಿ ತುಳುಕಿದಂಥ ಒಡಲ.
ಒಂದು ನಾಲ್ಕ ಒಂದು ಪೂಜೆಗಳನ್ನ ನಡೆಯಂಗ್ ಮಾಡ್ರಿ, ನಿಮ್ಮನ್ನ ಕಾಪಾಡ್ತೀನಿ, ಬಂದದ್ ಭಕ್ತಾದಿಗಳನ್ನ ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಕನಸ್ನಾಗ ಬಂದು ಒಂಥರ ಉತ್ತರ ಕೊಟ್ಟಂಗ ಆಯ್ತು ನಂಕ.
ಜ್ಞಾನದ ಹೂಮಾಲೆ ಧರಿಸೋ ವಿಶ್ವರೂಪಿಣಿ, ಸಂಪತ್ತು ಸಕಲವನು ಧಾರೆ ಎರೆಯೋ ಮಾನಿನಿ.
ಅಘೋರ ರಕ್ತ ಕಾಟೇರಿಯ ಮುಂದೆನೆ ನಿಮಗೆ ದೃಷ್ಟಿ ತೆಗೆಯುತ್ತಾರೆ.
ಇಲ್ಲಿ ಬಂದಿದ್ದ ಭಕ್ತಾದಿಗಳ ಕೈ ಏನೋ ನನ್ನ ಕೈಲಾದಷ್ಟು ಒಂದಿನ ಪ್ರಸಾದ ಅವತ್ತು ಹಾಕ್ತೀನಿ, ತಿಂದ್ಕೊಂಡು ಏನು ಪೂಜೆಗಳು ಮಾಡ್ಕೊಂಡು ಕಷ್ಟ ಸುಖ ಕೇಳ್ಕೊಂಡು ಬಂದಿದ್ದ ಭಕ್ತಾದಿಗಳೆಲ್ಲಾನು ನನ್ಗೇನಿಲ್ಲಪ್ಪ, ನಂಗೆ ಇಲ್ಲಿ ಬಂದ್ರೆ ಒಳ್ಳೇದಾಗ್ತದೆ ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಓದ್ತಾವ್ರೆ.
ಈ ಸೃಷ್ಟಿ ಸ್ಥಿತಿ ಲಯದ ಸೃಷ್ಟಿಗಿವಳು ಮಂತ್ರಿಣಿ, ಗರುಡನ ಆರಾಧನೆ ಪಡೆದು.
V1 ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಜವಾಗಿಯೂ ಕ್ಷೇತ್ರಕ್ಕೆ ಕಾಲಿಟ್ಟರೆ ನೀವೇ ಅದೃಷ್ಟವಂತರು. ಯಾಕಂದ್ರೆ ಅಘೋರ ರಕ್ತ ಕಾಟೇರಿಯ ಮುಂದೆನೆ ನಿಮಗೆ ದೃಷ್ಟಿ ತೆಗೆಯುತ್ತಾರೆ ಎಂದರೆ ವಿಷ್ಣು ಎಷ್ಟು ಆಶ್ಚರ್ಯವಾದ ವಿಚಾರ. ಕಾಳಿಯನ್ನು ಆರಾಧನೆ ಮಾಡುವವರು ಇವತ್ತಿನವರೆಗೂ ಸೋಲನ್ನ ಕಂಡಿಲ್ಲ. ಏಕೆಂದರೆ ಅವಳನ್ನ ಪೂಜಿಸುವವರು ಕಾಳಿ ಮಾತೆ ಯಾವಾಗಲೂ ನಿಮ್ಮ ಜೊತೆಯೇ ಇರುತ್ತಾಳೆ. ಶತ್ರುಗಳು ನಮ್ಮ ತಂಟೆಗೆ ಬಂದರೆ ಕ್ಷಣದಲ್ಲೇ ಕಾಟೇರಮ್ಮ ಉತ್ತರ ಕೊಡ್ತಾಳೆ. ಇಂತಹ ಶಕ್ತಿಯನ್ನ ನಂಬಿರುವಂತಹ ಎಷ್ಟೋ ಭಕ್ತಾದಿಗಳ ನಂಬಿಕೆಯಾಗಿದೆ. ಒಂದೇ ಸ್ಥಳದಲ್ಲಿ ನೆಲೆಸಿರುವ ಶ್ರೀ ತ್ರಿಶಕ್ತಿ ಪೀಠ ಆದಿಶಕ್ತಿ ಅಥರ್ವಣ ಭದ್ರಕಾಳಿ ದೇವಿ ಅಘೋರ ರಕ್ತ ಕಾಟೇರಮ್ಮ ಹಾಗೂ ಮುನೇಶ್ವರ ಸ್ವಾಮಿ ನೆಲೆಸಿದ್ದಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ಪೂಜೆ ನಡೆಯುತ್ತದೆ. ಯಾವುದೇ ತರಹದ ದೆವ್ವವಾಗಿರಲಿ, ಭೂತವಾಗಿರಲಿ, ಮೈಮೇಲೆ ದೇವರೇ ಇರಲಿ, ಇಲ್ಲಿ ನೆರವೇರುತ್ತದೆ, ಇಲ್ಲಿ ನಿವಾರಣೆಯಾಗುತ್ತದೆ. ಇಲ್ಲಿ ಆರೋಗ್ಯ ಸಮಸ್ಯೆಗಳು ಇಲ್ಲಿ ದೂರವಾಗುತ್ತವೆ. ಹಾಗೂ ಅನೇಕ ಅನೇಕ ದೇವರುಗಳ ವಿಗ್ರಹವನ್ನ ಕೂಡ ಇವರು ಮಾಡಿಕೊಡ್ತಾರೆ. ತುಂಬಾನೇ ವಿಶೇಷವಾದ ಕ್ಷೇತ್ರ. 11 ಅಡಿ ಎತ್ತರದ ಚೌಡೇಶ್ವರಿ ಅಮ್ಮನವರು ಸ್ಥಾಪನೆಯಾಗಿದ್ದಾರೆ.
ಒಮ್ಮೆ ಭೇಟಿ ಕೊಟ್ಟು ನೋಡಿ. ಹೆಚ್ಚು ಮಾಹಿತಿಗಾಗಿ ಇಲ್ಲಿನ ಧರ್ಮದರ್ಶಿಗಳಾದಂತಹ ಕುಮಾರಸ್ವಾಮಿಗಳು ತಿಳಿಸಿಕೊಡ್ತಾರೆ. ವಿಳಾಸ: ಶ್ರೀ ತ್ರಿಶಕ್ತಿ ಪೀಠ, ಸ್ವಾಕನಹಳ್ಳಿ, ದೇವನಹಳ್ಳಿ ತಾಲೂಕು.
ದೇವನಹಳ್ಳಿ ತಾಲೂಕು ಕಾರಳ್ಳಿಯಿಂದ ಬಂದಿದ್ದೀವಿ. ನಾವು ಬಂದು ಒಂದ್ 3 ವರ್ಷ ಆಯ್ತು. 3 ವರ್ಷದಿಂದ ಇರೋದ್ರ ತೋಟದಲ್ಲಿ ಬೆಳೆ ಆಗಿದೆ. ನನ್ ಮಗಕ್ ಸ್ವಲ್ಪ ಹುಷಾರಿರ್ಲಿಲ್ಲ, ಅವನ್ಗೂ ಅಷ್ಟು ಪರವಾಗಿಲ್ಲ.
ಏನಾಗಿತ್ತು?
ಹುಷಾರಿಲ್ಲ ಅಂದ್ರೆ ಮೈ ಕೈ ನೋವು, ಒಂಥರ ಓಡಾಡಕ್ ಆಗ್ದಿರ, ಜ್ಞಾನ ಒಂಥರವಾಗಿರೋದು, ಅದೆಲ್ಲ ಆಗ್ತಾ ಇತ್ತು.
ಹಾಸ್ಪಿಟಲ್ ತೋರಿಸಿದ್ರಾ?
ಹಾಸ್ಪಿಟ್ಲಿಗೂ ತೋರಿಸ್ತಾ ಇದ್ವಿ. ಆದ್ರೂ ಮೇನ್ ಇಲ್ಲಿಗೆ ಬರೋದನ್ನು ಸ್ವಲ್ಪ ಪರವಾಗಿಲ್ಲ ಮಗನಿಗೆ. ತೋಟದಲ್ಲಿನೂ ಬೆಳೆ ಆಗ್ತಿರ್ಲಿಲ್ಲ, ಬೆಳೆನೂ ಆಗ್ತಾ ಇದೆ. ನಮಗ್ ತುಂಬಾ ವರ್ಷಗಳಿಂದ ಆಗ್ತಾ ಇರ್ಲಿಲ್ಲ. ತುಂಬಾ ವರ್ಷದಿಂದ ಆಗ್ತಾ ಇರ್ಲಿಲ್ಲ. ಈ ನಡುವೆ ಪರವಾಗಿಲ್ಲ. ಹೊಡಿತಾ ಇದ್ರು, ನಮಗೂ ಹುಷಾರಿರ್ಲಿಲ್ಲ. ಇಲ್ಲಿಗ್ ಬಂದು ಹೋದ್ಮೇಲೆ ನಮಗೂ ಪರವಾಗಿಲ್ಲ, ಖುಷಿ ಆಗುತ್ತೆ, ಬರೋಣ ಹೋಗೋಣ ಅನಿಸುತ್ತಾ ಐತಿ.
ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ವಿ ನಾವು. ಬೇರೆ ಕಡೆ ಎಲ್ಲ ನೋಡಿದ್ವಿ ಅಂದ್ರೆ ಇಲ್ಲಿ ಬಂದ್ಮೇಲೆ ಸುಮಾರು ನಮ್ಗೆ ಚೆನ್ನಾಗಾಗಿದೆ. ಅದಕ್ಕೆ ನಾವು ಒಂದು ಹತ್ತಾರು ಜನ ನಾವು ಹೇಳ್ತಾನೆ ಇದ್ದೀವಿ ಎಲ್ಲರಿಗೂ. ಹೇಳಿ ಅವ್ರಿಗೂ, ಯಾಕಂದ್ರೆ ನಾವು ಚೆನ್ನಾಗಾದ್ಮೇಲೆ ಇನ್ನೊಬ್ರಿಗೆ ಹೇಳ್ತಾ ಇದೀವಿ. ಅದಕ್ಕೆ ಅವ್ರೂ ಬಂದು ಎಲ್ಲ ಹೋಗ್ಲಿ ಅಂತ. ಸಮಸ್ಯೆ ಇತ್ತು, ಬೇರೆ ಥರ ಇನ್ನೊಂದು ಸಮಸ್ಯೆ ಇತ್ತು, ಬಗೆಹರಿಸಿದ್ದಾರೆ ನಮಗೆ. ಇಲ್ಲಿ ಬಂದ ಮೇಲೆ ಬಗೆಹರಿದೆ ನಮಗೆ. ನಮಗೆ ಒಂದು ಇಲ್ಲಿ ಬಂದು ತಡೆ ಎಲ್ಲ ಹೊಡ್ಸ್ಕೊಂಡು ಹೋದ್ಮೇಲೆ ನಮಗೆಲ್ಲ ಚೆನ್ನಾಗಾಗಿದೆ. ನಮಗೆ ಆಗಿ ಒಂದು 6 ತಿಂಗಳಾಯ್ತು. ಇಲ್ಲ, ನಮ್ಗೆ ಚೆನ್ನಾಗಿದೆ, ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ, ನಿಮ್ಗೆ ಅನುಕೂಲ ಆದರೆ ನೀವು ಬನ್ನಿ ಅಂತ ಹೇಳ್ತಾರೆ ಅಷ್ಟೇ.
ನಮ್ಮ ತಾತನ ಕಾಲದಾಗಿನಿಂದ ಇಲ್ಲಿ ಪೂಜೆಗಳಿಂದ ಒಂದು ಸುಮ್ಮನೆ ಒಂದು ಕಲ್ಲಿಕ್ಕಿ ಪೂಜೆ ಮಾಡ್ಕೊಂತ ಇದ್ರು. ನಮ್ಮ ತಾತನಂದ್ರೆ ಮೂರನೇ ತಲಾಂತರ. ಅವಾಗ ಪೂಜೆ ಮಾಡ್ಕೊಂತ ಇದ್ರೆ ಏನಾಯ್ತು, ಸೆಂಟ್ರಾಗಿ ಬಿಟ್ಬಿಟ್ರು ಅವರು. ಆಮಕ್ಕ ನಾನು ನಮ್ಮ ಮಾವ ಇಲ್ಲಿ ನಮ್ಮ ಅಪ್ಪನ ಪೂಜೆ ಮಾಡ್ತಾ ಇದ್ನು, ನೀವು ಪೂಜೆಗಳು ನಿಲ್ಸ್ಬಿಟ್ಟಿದ್ರಿ ಅಂತ ಇದೇ ಒಂದು ಪ್ರಶ್ನೆ ಹಾಕಿದ್ರು. ಪ್ರಶ್ನೆ ಹಾಕಿದ್ರೆ ಎಲ್ಲ ವರ್ಷಕ್ಕೊಂದ್ಸಲಿ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಏನೋ ಒಂದು ಶಾಸ್ತ್ರ ಸಂಬಂಧ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ತಾ ಇದ್ರೆ ಏನಂದ್ರೆ ಒಂದಿನಕ್ಕೆ ಒಂದಿನಕ್ಕೆ ಒಂದಿನಕ ನಮ್ ಕೈ ಇಲ್ಲಿ ಪೂಜೆ ಮಾಡವ ಅನ್ನೋಂತ ಒಂದು ಮನಸ್ಸು ಬಂತು, ಮಾಡ್ಕೊಂಡಿದ್ವಿ. ಮಾಡ್ತಾ ಇದ್ರೆ ಏನಾಯ್ತು ಅಂದ್ರೆ ಒಂದು ಯಾವ್ದೋ ಒಂದು ಇದು ಬಂತು, ಏನೋ ಒಂದು ಶಿವರಾತ್ರಿ ಹಬ್ಬ ಒಂದಿನ ಬಂತು. ಆ ಹಬ್ಬ ಬಂದಾಗ ಏನಾಯ್ತು ಅಂದ್ರೆ ಇಲ್ಲಿ ಒಂದು ಸರ್ಪ ಕಾಣಿಸ್ತು. ಆ ಸರ್ಪ ಕಾಣಿಸಿದಾಗ ನಾನು ಒಂದೇ ಅಂತ ಹೇಳ್ಬಿಟ್ಟು ಒಂದು ಬಕ್ಯಾಕ್ ಹೋಗಿದ್ರಕ ಯಾರನ್ನೋ ಒಬ್ಬನ ಕರ್ಕೊಂಡ್ ಬಂದು ನಾವು ಹೊಡಿಬಾರ್ದು ಅಂತ ಹೇಳ್ಬಿಟ್ಟು, ನಾವು ಪೂಜೆ ಮಾಡೋ ಜಾಗದಾಗ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ಯಾರನ್ನ ಕರ್ಕೊಂಡ್ ಬಂದು ಹೊಡ್ಸ್ದೆ. ಆ ಹೊಡ್ಸ್ದಾಗ ಏನಾಯ್ತು ಅಂದ್ರೆ ಬರ್ಜಿ ತಕೊಂಡು ಹೊಡೆದು ತಿಳ್ಕೊಂಡು ಎಳ್ಕೊಂಡ್ರೆ ಎಡೆ ಎತ್ಕೊಂಡು ಒಂದ್ ಈಶ್ ಬಂತು. ಅದನ್ನೇನ್ ಮಾಡ್ಬಿಟ್ರು, ಸಾಯ್ಸಾಕಿದ್ರು. ಇನ್ನ ಒಂದು ಕಾಣಿಸ್ತು, ಅದನ್ನ ಹೇಳ್ಕೊಂಡು ಅದನ್ನು ಸಾಯ್ಸಾಕಿದ್ರು. ನಿಮ್ಗೆ ಆ ದೋಷ ಬರ್ತದೆ, ಸರ್ಪ ದೋಷ ಬರ್ತದೆ, ನೀವ್ ಹಿಂಗೆ ಬಿಡಬಾರ್ದು ಅಂತ ಹೇಳಿದ್ರಕ ಆವಾಗ ಏನ್ ಮಾಡಿದ್ನಿ, ಅದ್ರ ಏನೋ ಒಂದ್ ಬಾಯಕ ಒಂದು ಕಾಸು ಹಾಕಿ ಒಂದು ಹಾಲು ಹಾಕಿ ಸುಟ್ಟಾಕ್ಬೇಕಂದ್ರು. ಅದೇ ಪಕ್ಕದಾಗ ಸುಟ್ಟಾಕ್ಬಿಟ್ಟೆ. ಸುಟ್ಟಾಕ್ಬಿಟ್ಮ್ಯಾಕ ಏನಾಯ್ತು, ನಂಕ ಹಿಂಗೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಅಷ್ಟು ಕಷ್ಟ ಕಾಣಿಸ್ತು. ಕಷ್ಟ ಕಾಣಿಸ್ದಾಗ ಏನಾಯ್ತು ಅಂದ್ರೆ ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ, ಎಲ್ಲರೂ ನಾಗರ ಸರ್ಪದೋಷ ಸರ್ಪದೋಷ ಸರ್ಪದೋಷ, ನಾಗರ ಪೂಜೆ ಮಾಡ್ಬೇಕು, ನಾಗರ ಪೂಜೆ ಮಾಡ್ಬೇಕು ಅಂತ ಇದ್ರು. ನಾವು ಮನಸ್ಸಿಗೆ ಸಚ್ಕೊಂಡಿಲ್ಲ. ಒಂದಿನಕ್ಕೆ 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 ಕಷ್ಟ ಕಾಣಿಸ್ಬಿಟ್ಟು ಅವಾಗ ಎಲ್ಲ ಒಂದ್ ಜಾಗದಾಗ ಹೋಗಿ ನಾನು ದೇವಸ್ಥಾನ ಒಂದು ಗೌಡ್ರು, ಇವ್ರಿಗೆ ಸಾವಕನಹಳ್ಳಿ ಅಂದ್ರೆ ಅವ್ರು ಸಾವಕನಹಳ್ಳಿಯಾಗ ಗೌಡ್ರು, ಅವ್ರ ಕೆಲ್ಸಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಮಾವಿನ ಮರ, ಅವರು ವರ್ಷಕ್ಕೊಂದ್ಸಲ ಮುನೇಶ್ವರನ್ ಮಾಡ್ತಾ ಇದ್ರು. ಆ ಜಾಗದಾಗ ಏನೋ ಹಿಂಗೆ ಬಿಸಿಲಾಯ್ತು, ಹೋಗಿ ಒಂದು ಮರ ಕೆಳಗೆ ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ದಾಗ ಏನಾಯ್ತಂದ್ರೆ, ನಾನು ಮಲ್ಕೊಂಡೆ ಕೊಂಬೆ ಬಿಸಿಲು ಬಂದು ಬಿಸಿಲು ಸೇರ್ಬಿಡ್ತು, ಅದು ಬಿಸಿಲು ಬಂದ್ಬಿಡ್ತು, ನೆರಳು ಪಕ್ಕ ಹೋಗ್ಬಿಟ್ಟು. ಆವಾಗ ಪಕ್ಕ ಹೋದಾಗ ಏನ್ ಮಾಡ್ಬಿಡ್ತು, ಯಾವ್ದೋ ನಂಗೊಂದು ತೂಕ ಕಾಣಿಸ್ತು. ತೂಕ ಕಾಣಿಸ್ತಂದ್ರೆ ಮೇಲೆ ಮಲ್ಕೊಂಡಾಗ ಸುಮಾರು ಅಂದ್ರೆ ಒಂದು ದೊಣ್ಣೆ ಗಾತ್ರ ಕಾಣಿಸ್ತು. ಕಣ್ಬಿಟ್ಟು ನೋಡೋಷ್ಟೊತ್ಕ ಯಾರೋ ದಣ್ಣಿಗ್ ಬಿಟ್ಟಾರೆ ನನ್ ಮ್ಯಾಗ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಕಣ್ಬಿಟ್ಟು ನೋಡಿದ್ರೆ ಕಣ್ಣು ಸರ್ಪ ಅದು ದೊಣ್ಣೆ ಅಲ್ಲ. ಆವಾಗ ಏನ್ ಮಾಡ್ಲಿ, ಕದ್ಲಿದ್ರೆ ಎಲ್ಲಿ ಕಚ್ಚಿ ಬಿಡ್ತದೆ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ಬಿಟ್ಟು ಕದ್ಲ್ದಿರ ಹಂಗೇ ಇದ್ದೋಗ್ಬಿಟ್ಟೆ. ಅದೇನ್ ಮಾಡ್ಬಿಟ್ಟು ನಾನು ಯಾವಾಗ ಜುಕಾಯಿಸಿ ಅದನ್ನ ಮಾಡಿದ ಅವಾಗ ಏನ್ ಮಾಡ್ತೇವೆ, ಅದು ಮೆಲ್ಲಗೆ ಜುಮ್ಕೊಂಡು ಒಂದು ಮುಕ್ಕಾಲು ಭಾಗ ನನ್ ಕಡೆ ಬಿಟ್ಟು ಹಾಸ್ಕೋಯ್ತು. ಹಾಸ್ಕೋಯ್ತು ಅಂದ್ರೆ ದಡಕ್ ನಿಂತ್ಬಿಟ್ಟೆ. ಎದ್ದಾಗ ಏನಾಯ್ತಂದ್ರೆ ಆ ಹುಡುಗರೆಲ್ಲ ಸೇರ್ಬಿಟ್ಟು ಹೊಡಿಬೇಕು ಅಂತ ಹೇಳ್ಬಿಟ್ಟು ಓಡ್ ಬಂದ್ರು. ಓಡ್ ಬರೋಷ್ಟೊತ್ಕ ನಾನು ಹೊಡಿಬೇಡ್ರಿ ಇದನ್ನ, ಅದು ಬಂದಿರೋ ಜಾಗ ಜಾಡಿಲ್ಲ, ನಾನ್ ತವನಿಂದ ಹೋಗೋ ಜಾಡ್ ಕಾಣಿಸ್ತದೆ, ಹೊಡಿಬೇಡ್ರಿ ಅಂತ ಹೇಳ್ಬಿಟ್ಟು ನಾನು ಆ ದೇವಸ್ಥಾನ ತವ ಹೊಡ್ಲಿಕ್ಕಿಲ್ಲ ಅವ್ರನ್ನ. ಆವಾಗ ಏನಾಯ್ತಂದ್ರೆ ಆವಾಗ ಒಂದ್ ಕನಸು ಬಂತು ನಂಕ. ಅದ್ ಹಂಗ ಹೋಗಿದ್ದು ರಾತ್ರಿ ಎರಡನೇ ರಾತ್ರಿ ಕನಸು ಬಂತು. ಯಾವ ತರ ಬಂದ್ರೆ ಅಂದ್ರೆ, ನಂಕ ತೊಂದ್ರೆ ಮಾಡ್ಬಿಟ್ಟಿದ್ರಿ, ನಾನು ನಿಮ್ಮ ಸೋದಿನ ಬರ್ಬೇಕಂತಿದ್ದೀನಿ, ಅಷ್ಟೊಳಗಾಗಿ ನೀವು ಈ ತರ ಮಾಡ್ಬಿಟ್ಟಿದ್ರಿ, ನೀವು ತಪ್ಪು ಮಾಡಿರೋದ್ರಕ್ಕ ನಾನು ಕಷ್ಟ ಕೊಟ್ಟಿದ್ದೀನಿ, ಈ ಕಷ್ಟ ಪರಿಹಾರ ಆಗ್ಬೇಕಂದ್ರೆ ನಂಗೆ ಇಲ್ಲೊಂದು ಗುಡಿ ಕಟ್ಟಿ ಒಂದು ನಂಕ ಒಂದು ಪೂಜೆಗಳನ್ನ ನಡೆಯಂಗ್ ಮಾಡ್ರಿ, ನಿಮ್ಮನ್ನ ಕಾಪಾಡ್ತೀನಿ, ಬಂದಿದ್ದ ಭಕ್ತಾದಿಗಳನ್ನ ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಕನಸಿನಾಗ ಬಂದು ಒಂಥರ ಉತ್ತರ ಕೊಟ್ಟಂಗ ಆಯ್ತು ನಂಕ. ನಾನೇನ್ ಮಾಡ್ಬಿಟ್ಟು ದಿಢೀರ್ ಎದ್ ನೋಡಿ ಅಷ್ಟೊತ್ತಿಗೆ ಏನು ಕಾಣಿಸಿಲ್ಲ ಅಲ್ಲಿ. ಏನು ಕಾಣಿಸ್ದಿರ ಇದ್ರೆ ಆವಾಗ ಏನ್ ಮಾಡ್ಬಿಟ್ರು, ನಾನು ಅಲ್ಲಿಂದ ಅಷ್ಟು ನಂಗೆ ನಿದ್ದೆ ಬರಿಲ್ಲ, ಏನ್ ಮಾಡಿದ್ರು ನಿದ್ದೆ ಬರಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಏ ಅಪ್ಪ ಇಟ್ಟಿಟ್ಲ ಅಂತ ಹಿಂಗ್ ಹಿಂಗೆಲ್ಲ ಆಗೋಗ್ಬಿಟ್ಟದೆ, ನಂಗೆ ರಾತ್ರಿ ಕನ್ಸು ಬಂದ್ಬಿಟ್ಟು ಏನನ್ನ ಮಾಡ್ಬಿಟ್ಟು ಸಿಕ್ಕದಾಗ ಒಂದು ಗುಡಿ ಕಟ್ಟಬೇಕು ನಾವು, ಗುಡಿ ಕಟ್ಬಿಟ್ಟು ಏನೋ ನಮ್ ಕೈಲಾದಷ್ಟು ನಾವು ಪೂಜೆಗಳು ಮಾಡ್ಕೊಂಡು ಹೋಗಂತದ್ದು, ದಿನ ಮಾಡ್ದಿದ್ರೆ ಹೋಗ್ಲಿ ವಾರಕ್ಕೊಂದ್ಸಲ ಕಟ್ಟಿ ಹಚ್ಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಹೆಂಗಸ್ರ ಕೈಯಾಗ ನಮ್ಮ ಮಗನ ಕೈಯಾಗ ಪೂಜೆಗಳು ಮಾಡಿಸ್ಕೊಂಡ್ ಬರ್ತಾ ಇದ್ವಿ. ಬರ್ತಾ ಬರ್ತಾ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ನಮ್ ಕಷ್ಟಗಳೆಲ್ಲ ಕಮ್ಮಿ ಬರ್ತಾ ಇದ್ವು. ನಾವೇನ್ ಮಾಡ್ಬಿಟ್ಟು ಪೂಜೆಗಳು ಮಾಡೋದು ರೈಸ್ ಮಾಡಿದ್ವಿ. ಹೆಂಗ್ ರೈಸ್ ಮಾಡಿದ್ವಿ ಅಂದ್ರೆ, ನಮ್ ಕೈ ಇವತ್ತು ಬೇಕಂದಿದ್ರ ನಾಳೆ ಕಾಣಿಸೋದು, ನಾಳೆ ಬೇಕಂತಿದ್ರ ನಾಳೆದ್ ಕಾಣಿಸೋದು, ಒಂದೊಂದೇ ಅನುಕೂಲ ಆತ ಬಂತು. ಅದೇ ನಮ್ ಕಷ್ಟ ಏನೋ ಹೊರಗದಂಗ ಅಂತ ಹೇಳ್ಬಿಟ್ಟು ಇನ್ನೊಂದ್ ದಿನ ಏನಾಯ್ತಂದ್ರೆ ಹಂಗೆ ಕನಸ್ನಾಗ ಬಂತು. ಕನಸ್ನಾಗ ಬಂದ್ಬಿಟ್ಟು ಶುಕ್ರವಾರ ದಿನ ಹೊತ್ತು ಸ್ನಾನ ಮಾಡ್ಕೊಂಡು ನಾನು ಸ್ನಾನಕ್ಕೆ ಬರ್ರಿ ನೀವು, ನಾನು ನಿಮ್ಕ ದರ್ಶನ ಮಾಡ್ತೀನಿ ಅಂತ ಅಂದ್ರು. ದೇವರೇ ಬರ್ತಾನೇನೋ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ಬಿಟ್ಟು ಪೂಜೆ ಸಾಮಾನೆಲ್ಲ ತಕೊಂಡ್ ಬಂದು ಆ ಗುಡಿ ತವ ಸಿಗ್ತಾ ಗುಡಿ ಕಟ್ಟಿದ್ವಿ, ಬಂದು ತಕೊಂಡ್ ಬಂದು ಕುಂತ್ಕೊಂಡಿದ್ವಿ. ದೇವ್ರು ಬರಿಲ್ಲ ನಮ್ ಟೈಮ್ಕ. ಉತ್ತುಟ ಕಡೆನಿಂದ ಬಂದು ಪೂರ್ವ ಕಡೆನಿಂದ ಬಂದು ಒತ್ತುಮುಳುಗ ಕಡೆ ನಾವು ಕುಂತಿದ್ವಲ್ಲ, ಅದಕ್ಕೆ ಸರಿಯಾಗಿ ಬಂದು ಗುಡಿ ಸುತ್ತಾಕೊಂಡು ನಮ್ಮ ಯಜಮಾನ ನಾವೆಲ್ಲ ಕುಂತಿದ್ರೆ ಎಲ್ಲ ಒಂದ್ ರೌಂಡ್ ಹಾಕೊಂಡು ಎಲ್ಲ ನೋಡ್ಬಿಟ್ಟು ತಿರ್ಗಾ ಅದ್ ಯಾವ ದಾರ್ಯಾಗ ಬಂದಿತ್ತು ಅದೇ ದಾರ್ಯಾಗ ಹೊರಟ್ಬಿಡ್ತು. ಆವತ್ತು ಏನ್ ಮಾಡಿದ್ವಿ ಅಂದ್ರೆ, ನಮ್ಕ ಮಾತು ಕೊಟ್ಟಂಗಾಯ್ತು ದೇವರು, ಇದನ್ನ ನಾವು ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವಾಗ ಇನ್ನಾರು ವರ್ಷ ದೊಡ್ಡ ಕಟ್ಟಿದ್ವಿ ಗುಡಿ. ಬಾರ ಭಕ್ತಾದಿಗಳೆಲ್ಲ ಪೂಜೆಗಳು ಬರ್ತಾ ಇದ್ರು. ಬಾರ ಭಕ್ತಾದಿಗಳೆಲ್ಲ ಸೇರ್ಬಿಟ್ಟು ಇನ್ನಾರು ವರ್ಷ ದೊಡ್ಡದಾಗಿ ಕಟ್ಸ್ಕೊಟ್ರು. ಅದನ್ನು ಕಿತ್ತಾಕ್ಬಿಟ್ವಿ. ಇನ್ನಾರು ಜನಗಳು ಬರ್ತಾ ಇದ್ರು. ನಮ್ಮ ಮನ್ಯಾಗ ನಮ್ಮ ಯಜಮಾನ ಅಮ್ಮನ್ಕ ಮೈ ತುಂಬೋದು ಊತ್ರಗಳು ಕೇಳತ್ತ ಬಂತು. ಅವಾಗ ಏನ್ ಮಾಡಿದ್ವಿ, ಒಂದಿನಕ್ಕೆ ಒಂದಿನಕ್ಕೆ ಒಂದಿನಕ ಇನ್ನಾರು ಅಷ್ಟು ದೊಡ್ಡದಾಗಿ ಇನ್ನಾರು ಅಷ್ಟು ದೊಡ್ಡದಾಗಿ ಹಿಂಗೆ ವರ್ಷ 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 ಕಟ್ಕೊಂಡ್ ಬಂದ್ವಿ. ಸುಮಾರು ಅಂದ್ರೆ ನಮ್ಕ ಒಂದು ಇದು ನಮ್ದು ನಾನ್ ಮಾಡ್ತಾ ಇರೋದು ಒಂದ್ 40 ವರ್ಷದಿಂದ ಒಳಗ. ಅದಕ್ ಮುಂಚೆ ಸುಮಾರು ಅಂದ್ರೆ ಒಂದು 200 ವರ್ಷದಿಂದ ಪೂಜೆಗಳು ನಡೀತಾವೆ. ನಮ್ ತಾತನ ಕಾಲದಾಗ್ಲಿಂದ, ನಮ್ ತಾತ ಮುತ್ತಾತ ಕಾಲದಾಗ ನಡೀತಾ ಇದ್ವು. ನಾವು 40 ವರ್ಷ ಮಾಡ್ಕೊಂಡ್ ಬಂದ್ವಿ. ಇವೆಲ್ಲ ಇಷ್ಟು ಆರ್ಭಟ ಮಾಡ್ಬೇಕಂದ್ರೆ ಒಂದು 30-35 ವರ್ಷದಿಂದ ಇಷ್ಟ ನನ್ನ ಮಗ ಹೆಂಗೋ ನಾನು ಕೆಲಸ ಎಲ್ಲ ಬಿಟ್ಬಿಟ್ಟಿದ್ದೀನಪ್ಪ, ನಾನ್ ದೇವ್ರ ಕೆಲಸ ಮಾಡ್ಬೇಕಂತ ಇಷ್ಟಪಟ್ಬಿಟ್ಟು ಆ ಯಪ್ಪನ ಮುಂದುವರ್ಸ್ಕೊಂಡು ಎಲ್ಲ ವಿದ್ಯೆ ಎಲ್ಲ ಕಲ್ತ್ಬಿಟ್ಟ. ತಮಿಳ್ನಾಡೆಲ್ಲ ನೋಡ್ಕೊಂಡ್ ಬಂದ. ಅವನು ಎಲ್ಲಿ ದೇವ್ರ ಶಕ್ತಿ ಅದೋ ಎಲ್ಲೆಲ್ಲ ಓಡ್ಕೊಂಡ್ ಬಂದ. ಎಲ್ಲಿ ದೇವ್ರುಗಳು ಮಾಡ್ತಾರೋ, ಎಲ್ಲಿ ಭಕ್ತಾದಿಗಳವರೋ, ಎಲ್ಲಿ ಏನು ಇದ್ ಮಾಡ್ತಾರಲ್ಲ, ಏನು ದೇವ್ರುಗಳು ಮಾಡ್ತಾರೋ, ಪಂಡಿತರು ಎಲ್ಲವರು, ಅವನ್ನೆಲ್ಲ ನೋಡ್ಕೊಂಡ್ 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 ನೋಡ್ಕೊಂಡು ಮೆಲ್ಲಿ ತಮಿಳ್ನಾಡು ಸೇರ್ಬಿಟ್ಟ. ತಮಿಳ್ನಾಡು ಸೇರಿ ಅಲ್ಲೆಲ್ಲ ವಿದ್ಯೆ ಎಲ್ಲ ಕಲ್ಕೊಂಡ್ ಬಂದು ನಮ್ಕ ಇಲ್ಲಿ ಒಂದಿನ ಚಿಕ್ಕದಾಗ ಒಂದು ಬೊಮ್ಮೆನ್ ತಗೊಂಡ್ ಬಂದು ಮನೆ ಪೂಜೆ ಮಾಡ್ಕೊಂಡು ಅಂತ ಮಾಡ್ಕೊಂಡಿದ್ರೆ, ಇಲ್ಲಪ್ಪ ನಾನು ದೇವಸ್ಥಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೊತ್ಕ ನಾವೇನು ಸುಮ್ಮನಾಗಿ ಒಂದ್ 10 ಜನ ಕುಂತ್ಕೊಂಡು ಅಷ್ಟು ಗುಡಿ ಕಟ್ಕೊಂಡ್ವಿ. ಆ ಗುಡಿಯಾಗಪ್ಪ ನಾನು ದೇವ್ರನ್ ಮಾಡ್ಬೇಕು ಅಂತ ಕಾಯಶ್ ಬಿದ್ದ. ಸರಿಯಪ್ಪ ನಿಂಗೆ ಏನ್ ಬರ್ತದ ಅದ್ ಮಾಡೋಗ ಅಂತ ಅಂದಿದ್ರಕ ಸಿಗಂದೂರು ಚೌಡೇಶ್ವರ ಅವನ ಹೆಸರಿಗೆ ಫಸ್ಟ್ ಎತ್ಕೊಂತ ಒಂದು ಚಿಕ್ಕದಾಗ ಒಂದು ದೇವ್ರನ್ನ ಮಾಡಿದ್ವಿ. ಆ ದೇವ್ರನ್ನ ಮಾಡ್ಬಿಟ್ಟು ಅಲ್ಲಿಗೆ ಇಲ್ಲ ಏನಿಲ್ಲ, ಅಮಾವಾಸ್ಯೆ ದಿನ ದೇವ್ರನ್ನ ಎತ್ಬಿಟ್ಟು ಹುಡುಗರ ಕೈ ಕೊಟ್ಬಿಟ್ಟು ಏನೋ ಒಂದ್ ಒಡವೆ ಆ ಯಮಂತ ಎಕ್ಬಿಟ್ಟು ತಗೊಂಡೋಗಿ ಎಲ್ಲ ಒಂದ್ ಜಾಗದಾಗ ಮಚ್ಚಿಕ್ಬಿಟ್ವಿ. ನೀನು ಕಲ್ತಿರೋ ವಿದ್ಯೆ ಕರೆಕ್ಟ್ ಆಗಿದ್ರೆ ಆಯಮ್ಮನ್ ತೋರಿಸ್ತಾಳೆ ಅಂತ ಹೇಳ್ಬಿಟ್ಟು ಯಾವಾಗ ಮಚ್ಚಿಕ್ಕಿದ್ವೋ, ನಾನ್ ಹೆಂಗ್ ಹೆಂಗ್ ಹೋಗಿದ್ದೀನೋ, ಹೆಂಗ್ ಹೆಂಗ್ ಓಡಾಡಿದ್ದೀನೋ, ಎಲ್ಲಿ ಮಚ್ಚಿಕ್ಬೇಕು, ಎಲ್ಲಿ ಎತ್ಕೊಂಡೋ, ಇನ್ನೊಂದ್ ಮಚ್ಚಿಕ್ಕಾಕ್ ಹೋಗಿ ಅಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡಿದಕ್ಕ ನಾನು ಎಲ್ಲಿ ಲಾಸ್ಟ್ನಾಗ ಮಚ್ಚಿಕ್ಕಿದ್ನೋ ಹೋಗಿ ಅಲ್ಲಿ ದಾರಿ ತೋರಿಸ್ಬಿಡ್ತಾ ಯಮ್ಮನು. ಆವಾಗ ಆ ಯಮ್ಮನು ನಂಕ ನನ್ ಮಗನು ಶಕ್ತಿ ವಿದ್ಯೆ ಕಲ್ತವನೇ, ಶಕ್ತಿ ತುಂಬಿಕೊಂಡದವನ್ಕ ಮಾಡ್ತಾನೆ ನಂಬಿಕೆ ಬಂತು ನಂಕ. ಅಲ್ಲಿಂದ ಅಷ್ಟೇ ಏನ್ ಮಾಡ್ಬಿಟ್ಟು ಇನ್ನಾರು ವರ್ಷ ದೊಡ್ಡದಾಗಿ ದೇವಸ್ಥಾನ ಕಟ್ಟಿದ್ವಿ. ಆಮ್ಯಾಕ ಮುನೇಶ್ವರನ ಮೆರವಣಿಗೆ ದೇವ್ರನ್ನ ಮಾಡ್ಸ್ಕೊಂಡ್ ಬಂದೆ. ಆ ಮುನೇಶ್ವರನ್ ಮಾಡ್ಸ್ಕೊಂಡ್ ಬಂದ್ಮ್ಯಾಕ ನಾನಪ್ಪ ನಾನು ಕಾಳಿ, ನಾನು ವಿದ್ಯೆ ಕಲ್ತಿದ್ದೀನಪ್ಪ, ನಾನು ವಶಕ್ಕೆ ಬರ್ಬೇಕು, ನಾನು ಆಯಮ್ಮನ ವಶದಾಗಿರ್ತೀನಿ, ನಾನು ಆಯಮ್ಮನ್ ನನ್ನ ಜೊತೆಗೆ ಆಯಮ್ಮನ್ ಇರ್ಬೇಕು, ನಾನು ಆಯಮ್ಮನ್ ಜೊತೆಗೆ ಇರ್ಬೇಕು, ಆಯಮ್ಮನ್ ನನ್ನ ಜೊತೆಗೆ ಇರ್ಬೇಕು, ನಾನು ವಿದ್ಯೆ ಮುಂದುವರಿಸ್ತಾ ಇದ್ದೀನಪ್ಪ ಅಂದಿದ್ರಕ ಕಾಳಿಕಾ ದೇವ್ರನ್ನ ಮಾಡಿಸ್ಕೊಂಡೆ. ಸರಿಯಪ್ಪ ಅಂತ ಹೇಳ್ಬಿಟ್ಟು ಆಯಮ್ಮನ್ಕ ಜೀವ ಕೊಟ್ಟು ಎಲ್ಲ ಆಯಪ್ಪನ ರೆಡಿ ಮಾಡ್ಕೊಂಡ. ಬಂದಿದ್ದ ಭಕ್ತಾದಿಗಳು ಅಲ್ಲಿ ತಡೆ ಹೊಡಿತೀವಿ, ಏನ್ ನಾವೇನ್ ಕಾಸು ಗೀಸು ಏನ್ ತಕೊಳಲ್ಲ. 5 ವರ್ಷದಿಂದ ಒಳಗೆ ನನ್ನ ಮಕ್ಕಳು ಬಂದ್ರೆ ನಮ್ ಕೈಲ ಆಸ್ಪತ್ರೆ ಕಾಯಿಲೆ ಬಂದ್ಬಿಟ್ಟು ನಮ್ ಕೈಲಿ ಆಗಂಗಿದ್ರೆ ಆ ಹುಡುಗಿ ತಾವು ಕಾಸು ಇಸ್ಕೊಳಲ್ಲ. ಹುಡುಗರೇ ಆಗ್ಲಿ ಹುಡುಗಿನೇ ಆಗ್ಲಿ ಗಂಡ್ ಮಕ್ಳು ಹೆಣ್ಮಕ್ಳಾಗ್ಲಿ 5 ವರ್ಷದಿಂದ ಒಳಗಿದ್ರೆ ನಾವು 1 ರೂಪಾಯಿ ಮುಟ್ಟಲ್ಲ. ಕಾಸು ಇಸ್ಕೊಂಡಿದ್ರೆ ಕಾಯಿಲೆ ವಾಶ್ ಮಾಡಿ ಕಳಿಸ್ತೀನಿ. ಜಾಸ್ತಿ ಏನಾನ ಕಾಯಿಲೆ ಕಸಳ ಇದ್ರೆ ನನ್ನ ಕೈಲಿ ಆಗಂಗಿದ್ರೆ ಒಂದ್ ವಾರ ಆಗ್ಲಿ 15 ದಿನ ಆಗ್ಲಿ ಊಟ ಹಾಕೊಂಡು ದೇವಸ್ಥಾನದಾಗೆ ಮಾಡ್ಕೊಂಡಿದ್ದು, ಅವ್ರು ವಾಶ್ ಆಗೋವರೆಗೂ ಮಾಡ್ಕೊಂಡಿದ್ದು. ಅವ್ರು ನಾನು ಏನಿಲ್ಲಪ್ಪ ನಾನು ಓದ್ತಾ ಇದ್ದೀನಪ್ಪ ಅಂತ ಹೇಳ್ಬಿಟ್ಟು ಹೋಗೋವಾಗ ನೋಡಮ್ಮ ನಿಮ್ಗೆ ಏನ್ ಭಕ್ತಿ ಇದೆ ಅಲ್ಲಿ ಪೂಜೆ ಮಾಡ್ಬಿಟ್ಟು ನಿಮ್ ಕೈಲಿ ಏನ್ ಇದು ಅಲ್ಲಿ ಎಕ್ಬಿಟ್ಟು ನೀವು ಹೋಗ್ರಿ, ನಂಗೇನು ಕೊಡ್ಬೇಡ್ರಿ ಅಂತ ಹೇಳ್ಬಿಟ್ಟು ಕಳಿಸ್ತೀವಿ. ಮೆರವಣಿಗೆ ದೇವರುಗಳು ಒಂದಿನಕ್ಕೊಂದಿನಕ್ಕೆ ಈ ದೇವ್ರುಗಳನ್ನೆಲ್ಲ ನೋಡ್ಬಿಟ್ಟು ನನ್ಗೂ ದೇವ್ರು ಮಾಡ್ಕೊಡು ನನ್ಗೂ ದೇವ್ರು ಮಾಡ್ಕೊಡು ಅಂತ ಅವ್ರು ಆದ್ರು. ಅವಾಗ ಏನ್ 3 ತಿಂಗ್ಳ್ಕೋ 4 ತಿಂಗ್ಳ್ಕೋ ಇಲ್ಲ 6 ತಿಂಗ್ಳ್ಕೋ ಒಂದೊಂದು ದೇವ್ರು ಬರ್ತಾ ಇರ್ತವೆ, ಮಾಡ್ಕೊಡ್ತಾನೆ. ಯಾವ ಬೈಲಾಗಿರ್ಲ ಹೆಸರು ತಗೊಂಡ್ ಬರ್ತಾವನೆ. ಇವಾಗೂನು ಹಿಂಗೆ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಅಮಾಶ್ಕ ಅಮಾಶ್ಕೆ ಪೂಜೆಗಳು ಮಾಡ್ತೀವಿ, ತಡೆ ಹೊಡಿತೀನಿ, ದೇವ್ರುಗಳನ್ನ ಎತ್ತೀನಿ, ಏನಾರು ಕಷ್ಟ ಸುಖ ಕೇಳ್ಕೊಂತಾರೆ, ಅಮ್ಮನವರು ಅಪ್ಪನವ್ರು ಎತ್ತೀನಿ, ವಾಗ್ದಾನ ಕೊಡ್ತಾರೆ. ಇಲ್ಲಿ ಬಂದಿದ್ದ ಭಕ್ತಾದಿಗಳ ಕೈ ಏನೋ ನನ್ನ ಕೈಲಾದಷ್ಟು ಒಂದಿನ ಪ್ರಸಾದ ಅವತ್ತು ಹಾಕ್ತೀನಿ, ತಿಂದ್ಕೊಂಡು ಏನು ಪೂಜೆಗಳು ಮಾಡ್ಕೊಂಡು ಕಷ್ಟ ಸುಖ ಕೇಳ್ಕೊಂಡು ಬಂದಿದ್ದ ಭಕ್ತಾದಿಗಳೆಲ್ಲಾನು ನನ್ಗೇನಿಲ್ಲಪ್ಪ ನಂಗೆ ಇಲ್ಲಿ ಬಂದ್ರೆ ಒಳ್ಳೇದಾಗ್ತದೆ ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಓದ್ತಾವ್ರೆ. ಅದರಿಂದ ಇದು ನಿಂಗೆ ಬೆಳೆಸ್ತಾ ಇದ್ದೀನಿ. ಆಮ್ಯಾಕ ಸೌಡೇಶ್ವರ ಅಮ್ಮನ್ ಬೇಕಂತ ಸೌಡೇಶ್ವರ ಅಮ್ಮನ್ ಮಾಡ್ಕೊಂಡ ಆ ಅಮ್ಮನು ಬಂದ ಮ್ಯಾಕೆ ನಾವು ಓಪನ್ ಆಗಿದ್ದು. ಅದ್ರ ಮುಂಚೆ ಎಲ್ಲ ನಾವು ಆಚೆ ಕಡೆ ಮಾಡ್ಕೊಂಡು ಏನೋ ನಾವು ನಮ್ ಮನೆ ಮಟ್ಕ ನಮ್ ದೇವಸ್ಥಾನ ಮಟ್ಕಿದ್ವಿ. ಸೌಡೇಶ್ವರ ಅಮ್ಮನ್ ಮಾಡಿ ಬೋರ್ಡ್ ಹಾಕಿದ್ವಿ, ಜನಗಳಿಗೆಲ್ಲ ಗೊತ್ತಾಯ್ತು. ಆಮ್ಯಾಕ ಏನ್ ಮಾಡಿದ್ವಿ, ಯಾವಾಗ್ಲೂ ಹಿಂಗೆ ಮಾಡ್ತಾ ಇದ್ದೀರಿ ನೀವು, ಯಾವಾಗ್ಲೂ ಒಳಗೊಳಗೆ ಮಾಡ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಜನಗಳೆಲ್ಲ ನಮ್ಕ ಬೆಂಬಲ ಕೊಟ್ರು. ಈ ತರ ಮಾಡ್ರಿ, ನಿಮ್ಗೆ ಇಷ್ಟು ಅನುಕೂಲ ಮಾಡ್ಕೊಂತ ಇದ್ದೀರಲ್ಲ, ಯಾಕೆ ಒಳಗೊಳಗೆ ಮಾಡ್ಕೊಂತೀರಿ, ನಾವೆಲ್ಲ ಬರ್ತೀವಿ ಸಪೋರ್ಟ್ ಇರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಭಕ್ತಾದಿಗಳೆಲ್ಲ ನಮ್ಮನ್ನ ಮುಂದುವರ್ಸ್ಕೊಂಡು ನಮ್ಗೇನು ಕಷ್ಟ ಸುಖ ಎಲ್ಲ ಪರಿಹಾರ ಆಗ್ತಾವ ಅಂತ ಹೇಳ್ಬಿಟ್ಟು ನಮ್ಮ ಚೆನ್ನಾಗಿದ್ದೀವಿ. ಎಲ್ಲಿಗೆ ಹೋದ್ರು ನಮ್ ಪಾಶ ಆಗ್ತಾ ಇಲ್ಲ, ಇಲ್ಲಿ ಬಂದಾಗ ನಮ್ಗೆ ಒಂದೊಂದೇ ಒಂದೊಂದು ಎಲ್ಲ ಅನುಕೂಲ ಆಗ್ತದೆ. ಮಕ್ಳಾಗದಿದ್ದವ್ರಿಗೆ ಮಕ್ಳಾಗ್ತವೆ, ಮದುಗಳಾಗದಿದ್ದವ್ರಿಗೆ ಮದುಗಳಾಗ್ತವೆ, ನಮ್ಗೆ ಕೊರತೆಗಳು ಏನೇ ಇರ್ಲಿ ಎಲ್ಲ ಒಂದಿನಕ್ಕೊಂದಿನಕ್ಕೆ ವಾಸಿ ಆಗ್ತವೆ, ನೆಮ್ಮದಿಯಾಗಿದ್ದೀವಿ. ನೀನು ಇನ್ನ ಉತ್ಪತ್ತಿ ಆಗ್ತೀಯ, ಇನ್ನ ದೊಡ್ಡದಾಗ್ತೀಯ ಮಾಡು ಅಂತ ಹೇಳ್ಬಿಟ್ಟು ಇದನ್ನ ಸೌಡೇಶ್ವರ ಅಮ್ಮನ್ ಮಾಡಿಸ್ಕೊಂಡ್ವಿ. ಆಯಮ್ಮನ್ ಓಪನ್ ಮಾಡಿದ್ಮ್ಯಾಕ ಎಲ್ಲ ಈ ತರ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದೇ ಅಮಾವಾಸ್ಯೆ ದಿನ ಇವಾಗ ನೋಡಿ ಅಮ್ಮನ ಕಾಟೇರಿ ಅಮ್ಮನ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ವಿ. ದೇವ್ರ ಮೆರವಣಿಗೆ ದೇವ್ರು ಮಾಡ್ಬೇಕಂದ್ರೆ ಆ ಅಮ್ಮನ ಮುಂದೆ ಮಾಡ್ಬೇಕು. ಆ ಅಮ್ಮನಿಗೆ ಜೀವ ತುಂಬಬೇಕಂದ್ರೆ ಒಂದ್ ದೇವ್ರನ್ ಮಾಡ್ಬೇಕಂದ್ರೆ ಆ ಅಮ್ಮನ ಮುಂದೆನೆ ಜೀವ ತುಂಬಬೇಕು. ನಾನು ಆ ಅಮ್ಮನೇನ ನಾನು ಕೈಯಾಗ ಎತ್ಕೊಂಡ್ರೆ, ನನ್ನ ಕೈಯಾಗ ಕೆಲಸ ಮಾಡಿದ್ರೆ ಮಾತ್ರ ಆ ಅಮ್ಮನು ಆಶೀರ್ವಾದ ತಕೊಂಡೋಗಿ ನಾನು ಮಾಡಿರೋ ದೇವ್ರಕ ಬಲ ಕೊಡ್ತೀನಿ. ಆವಾಗ ಆ ಅಮ್ಮನು ಕೆಲಸ ಮಾಡ್ತಾಳೆ. ನನ್ನ ಕೈಲ ಆಗ ನನ್ನ ಕೈಯಾಗ ಎತ್ಕೊಂಡಾಗ ಕೆಲಸ ಮಾಡಿಲ್ಲ ಅಂದ್ರೆ ಆ ಕೆಲಸ ನಾನು ಮಾಡೋದೇ ಇಲ್ಲ. ನಾನು ಮಾಡಿರೋ ಕೆಲಸ ಆ ಅಮ್ಮನ ಮುಂದೆ ಕೈಯಾಗ ಎತ್ಕೊಂಡು ನನ್ನ ಕೈಯಾಗ ಇಟ್ಕೊಂಡ್ರೆ ಕೆಲಸ ಮಾಡ್ಬೇಕು. ಏನ್ ಮಾಡ್ಬೇಕು, ನಾನು ಕದಿಸ್ಬೇಕು ಆ ಅಮ್ಮನು. ಆವಾಗ ನಾನು ತಕೊಂಡೋಗಿ ನಾನು ಮಾಡಿರೋ ದೇವ್ರಿಗೆ ಇಕ್ತೀನಿ. ಅವರು ನಾನು ಅವಾಗ ನಾನು ಏನ್ ಹೇಳ್ತೀನಿ ಅದಕ್ಕೆಲ್ಲ ಉತ್ತರ ಕೊಡ್ತಾಳೆ, ಬೋರ್ ಪಾಯಿಂಟ್ಗಳು ಮಾಡ್ತಾಳೆ. ಕಷ್ಟ ಬಂದ್ರೆ ಕಷ್ಟ ಸುಖ ಕೇಳ್ಕೊಂಡು ಹೋಗ್ತಾಳೆ. ಇವಾಗ ಯಾರನ್ನ ಎತ್ಕೊಂಡು ಹೋಗ್ತಾರೆ, ನಾನು ಇಲ್ದಿದ್ರು ಕೆಲಸ ಮಾಡ್ಬೇಕು ಅಂತ ಬರ್ಬೇಕು. ನಾನೇ ಅಲ್ಲ, ನನ್ ಕಷ್ಟ ಬಂದದ ಅಂತ ಹೇಳ್ಬಿಟ್ಟು ಅವ್ರು ಎತ್ಕೊಂಡು ಅವರೇ ಕೇಳ್ಕೊಂಡ್ರು ಅವ್ರಿಗೆ ಉತ್ತರ ಕೊಡ್ಬೇಕು. ಆ ತರ ದೇವ್ರನ್ನ ಮಾಡ್ಕೊಂಡಿದ್ದೀನಿ. ಭಕ್ತಾದಿಗಳಿಗೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇ ಸರ್. ನಮಸ್ಕಾರ.